ಅಂಟು ತಗೊಂಡು ಈ ಥರ ತುಪ್ಪದಲ್ಲಿ ಕರಿಬೇಕು. ಈ ಥರ ದಪ್ಪ ದಪ್ಪ ಆಗ್ತದ. ಇದು ವಾಲ್ನಟ್ಸ್ ಅಂತಂದು ಅದನ್ನು ತುಪ್ಪದಾಗ ಕರಿಬೇಕು.
అక్రూటు నేను చెప్పాను, నేను చెప్పాలప్ప, అవ్వ చెప్తుంది.
ಬಾದಾಮ್ ಕೂಡ ಈ ಥರ ಎಲ್ಲ ಕಟ್ ಮಾಡಿಕೊಂಡು ಬಾದಾಮು, ಇದು ಕಾಜು, ಕಿಸ್ಮಿಸ್ ಆಯ್ತಾ?
కిస్మిస్, అయిపోయింది.
ಕಿಸ್ಮಿಸ್ ಕೂಡ ಕರ್ದು ಹಾಕ್ಯಾರ ತುಪ್ಪದಾಗ. ಈ ಥರ ಇದು ಕಾಜು, ಫಸ್ಟ್ ಕಾಜು ಹೇಳ್ತೀನಿ ಕೇಳು. ಇದು ಅಂಟು, ಖಜೂರು, ಕಿಸ್ಮಿಸಿ, ಅಕ್ರೋಟು, ಆಮೇಲೆ ಕಾಜು, ಬಾದಾಮ್. ಇದು ಬಾದಾಮ್. ಬಾದಾಮ್ ಈ ಥರ ಕಟ್ ಮಾಡಿ ತುಪ್ಪದಾಗ ಕರಿಬೇಕು. ಕೊಬ್ಬರಿ ತುರಿನೂ ಅದು ತುಪ್ಪದಾಗ ಕೆಂಪಗಾಗತನ ಹುರ್ಕೋಬೇಕು. ಈ ಥರ ಉಂಡೆಗಳನ್ನು ಮಾಡಿ ಡೈಲಿ ಒಂದು ತಿನ್ನಕ್ಕೆ ಕೊಡಬೇಕು. ಟೇಸ್ಟ್ ನೋಡ್ತೀನಿ ನನ್ಗಡಿ. ಹ್ಞೂ, super super laddu producted by Nirmalamma.
అయ్యో.
Nirmala aunty ಅವರು.
నా పేరు వద్దులావే నాకు.